Satwik ಚಾನಲಿನ ಎಲ್ಲ ಆತ್ಮೀಯ ಬಾಂಧವರಿಗೆಲ್ಲ ನಮಸ್ಕಾರಗಳು. ಕಾಲಚಕ್ರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಆತ್ಮೀಯರೇ. ನನ್ನ ಹೆಸರು ಮಲ್ಲಿಕಾರ್ಜುನ್ ಲಕ್ಷ್ಮಣ್ ಟೆಂಗ್ಳಿ. ಇವತ್ತು ಒಂದು ವಿಶೇಷವಾದ ಚಿಂತನೆಯೊಂದಿಗೆ ತಮ್ಮ ಮುಂದೆ ಬಂದಿದ್ದೇನೆ. ಒಂದು ರಾಜ್ಯದಲ್ಲಿ ಒಬ್ಬ ರಾಜ ಇರ್ತಾನ. ಆ ರಾಜ್ಯಾಗ ಒಂದು ಬಾರಿ ಏನು ಅನಿಸ್ಬಿಡ್ತದಪ್ಪ ಅಂತಂದ್ರೆ, ನನ್ನ ರಾಜ್ಯದಲ್ಲಿ ಬುದ್ಧಿಯಲ್ಲಿ ಅತಿ ಹೆಚ್ಚು ಪಾಂಡಿತ್ಯವನ್ನು ಹೊಂದಿದವರು ಯಾರು ಅಂಥೇಳಿ ನಾನು ಪರೀಕ್ಷೆ ಮಾಡಬೇಕು ಅಂತ ಆ ರಾಜಾಗ ಅನಿಸ್ಬಿಡ್ತದೆ. ಆಗ ಅನ್ನಿಸಿದಾಗ ಸೇವಕರಿಗೆ ಹೇಳ್ತಾನ, ನೋಡ್ರಪ್ಪ, ರಾಜ್ಯದ ಮೂಲೆ ಮೂಲೆಗೂ ಹೋಗಿ ಡಂಗೂರವನ್ನು ಸಾರ್ರಿ. ಏನು ಅಂತಂದ್ರೆ, ರಾಜ ಪಂಡಿತರಿಗಾಗಿ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾನೆ ರಾಜನ ಆಸ್ಥಾನದಲ್ಲಿ. ಯಾರ್ಯಾರು ಅದರಲ್ಲಿ ಭಾಗವಹಿಸಬೇಕು ಅಂದ್ಕೊಂಡಿದ್ದೀರಿ ಎಲ್ಲರೂ ಬರಬೇಕು, ಎಲ್ಲರಿಗೂ ಮುಕ್ತವಾದ ಆಹ್ವಾನ ಅದ ಅಂಥೇಳಿ ಕೊಟ್ಟು ಬಿಡ್ತಾನೆ. ಹಾಗೆ ಇಡೀ ರಾಜ್ಯದ ತುಂಬ ಸುದ್ದಿ ಹೋಗ್ತದೆ. ಹೋದಾಗ ಎಲ್ಲ ದೊಡ್ಡ ದೊಡ್ಡ ಮಹಾನ್ ಪಂಡಿತರೆಲ್ಲ ಬರಲಿಕ್ಕೆ ಶುರು ಮಾಡ್ತಾರೆ. ಎಲ್ಲರೂ ಬರೋ ಹೊತ್ತಿನಾಗ ಒಬ್ಬ ಸಾಮಾನ್ಯ ಮನುಷ್ಯ ಅವನ ಶರ್ಟು ಪಂಚೆ ಇದನ್ನು ಹಾಕ್ಕೊಂಡು ಬರ್ತಾನೆ. ಬಂದು ಬಾಗಲ ಹತ್ತಿರ ನಿಂದಿರ್ತಾನೆ. ಸೇವಕರೇ, ನನಗೂ ಕೂಡ ಒಳಗೆ ಬಿಡ್ರಿ, ನಾನೂ ಹೋಗಿ ಆ ಪಾಂಡಿತ್ಯದ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸ್ತೀನಿ ಅಂತಂದಾಗ, ಏ ನೀನೇನು ಸಾಮಾನ್ಯ ಮನುಷ್ಯವೋ, ನೀನೇನು ಭಾಗವಹಿಸ್ತೀನಿ, ನಿನಗಾಗಲ್ಲ ಹೋಗು ಅಂತಂದಾಗ, ಆ ಮನುಷ್ಯ ಸ್ವಲ್ಪ ಬಲಶಾಲಿಯಾಗಿರೋದ್ರಿಂದ ಸೇವಕರನ್ನು ತಳ್ಳಿ ಆ ರಾಜನ ಆಸ್ಥಾನದೊಳಗೆ ಪ್ರವೇಶ ಮಾಡೇ ಬಿಡ್ತಾನೆ. ಆ ರಾಜನ ಆಸ್ಥಾನದೊಳಗೆ ಪ್ರವೇಶ ಮಾಡಿದ ನಂತರ ಆ ರಾಜರ ಸೇವಕರು ಏನು ಮಾಡ್ತಾರೆ, ಅವನ ಹಿಂದೆ ಓಡ್ಕೋತ ಓಡ್ಕೋತ ಹೋಗಿ ಅವನನ್ನು ಎಳ್ಕೊಂಡು ಬರುವಂಥ ಪ್ರಯತ್ನ ಮಾಡ್ತಾರೆ. ರಾಜ ನೋಡಿ ಬಿಡ್ತಾನೆ. ಏನಿದು ಸೇವಕರೇ, ಏನು ಮಾಡ್ತಾ ಇದ್ದೀರಿ ಅಂತ ಕೇಳಿದಾಗ, ಇಲ್ಲ ಪ್ರಭುಗಳೇ, ಇವನು ಯಾರೋ ಒಬ್ಬ ತಪ್ಪಿಸ್ಕೊಂಡು ಬಂದು ಬಿಟ್ಟಿದ್ದಾನೆ, ಹಾಗಾಗಿ ಇವನನ್ನು ಎಳ್ಕೊಂಡು ಹೋಗ್ತೀವಿ ಅಂತಂದಾಗ, ಅವ ಬಂದವ ಅಂತಿರ್ತಾನ, ಶರ್ಟ್ ಪಂಚೆ ಹಾಕೊಂಡು ಬಂದಾಗ ಹೇಳ್ತಿರ್ತಾನ ರಾಜಾಗ, ಪಾಂಡಿತ್ಯದಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದೀನಿ ರಾಜರೇ, ನನಗೂ ಅವಕಾಶ ಕೊಡ್ರಿ ಅಂತಂದಾಗ ಆ ರಾಜನ ಮನಸ್ಸಿನಲ್ಲೂ ಒಂದು ಸಾರಿ ಬರ್ತದೆ, ಇವನೇನು ಶರ್ಟ್ ಪಂಚೆ ಹಾಕೊಂಡನ ಸಾಮಾನ್ಯ ಮನುಷ್ಯ, ಇವನೇನು ಭಾಗವಹಿಸ್ತಾನೆ ಬಿಡ್ರಿ ಅಂಥೇಳಿ ತಿಳ್ಕೊಂಡು ಅವನು ಮನಸ್ಸಲ್ಲಿ ಅಂದ್ಕೊಂಡು, ಇಲ್ಲೆಲ್ಲ ಎಳ್ಕೊಂಡು ಹೋಗ್ರಿ ಎಳ್ಕೊಂಡು ಹೋಗ್ರಿ ಅಂಥೇಳಿ ಆ ಸೇವಕರಿಗೆ ಆಜ್ಞೆಯನ್ನು ಮಾಡ್ತಾನೆ. ಆಜ್ಞೆ ಮಾಡಿದಾಗ ಆ ಸೇವಕರು ಆ ಮನುಷ್ಯನನ್ನು ಎಳ್ಕೊಂಡು ಹೊರಗೆ ತಳ್ಳೇ ಬಿಡ್ತಾರೆ. ಆಗ ಮನುಷ್ಯನಿಗೆ ಅನ್ನಿಸ್ತದ, ಏನಪ್ಪ ಇವರು ಹಿಂಗೆ ಮಾಡಿದ್ರಲ್ಲ ಅಂತ ತಿಳ್ಕೊಂಡು ಮನಸ್ಸಿಗೆ ಭಾಳ ನೋವು ಅನ್ನಿಸ್ಕೊಂಡು ಅವನೇನು ಮಾಡ್ತಾನೆ, ಬಿಡಬಾರ್ದು, ಈ ಸ್ಪರ್ಧೆ ಒಳಗೆ ನಾನು ಭಾಗವಹಿಸಲೇಬೇಕು ಅಂತ ತಿಳ್ಕೊಂಡು ಅವನು ಹೋಗಿ ದುಡ್ಡುಗಳನ್ನು ಸಾಲ ಮಾಡಿ ತೆಗೆದುಕೊಂಡು ಹೋಗಿ ಆ ದೊಡ್ಡ ದೊಡ್ಡ ಅಂಗಡಿಗೆ ತಿರುಗಾಡಿ ಸೂಟು ಬೂಟು ಇದನ್ನೆಲ್ಲ ಖರೀದಿ ಮಾಡಿಕೊಂಡು ರಾಜನ ಆಸ್ಥಾನಕ್ಕೆ ಮತ್ತೆ ಬರ್ತಾನ. ಬಂದಾಗ ಸಲೀಸಾಗಿ ಆ ಸೇವಕರು ಅವನಿಗೆ ಸೆಲ್ಯೂಟ್ ಹೊಡೆದು ಒಳಗೆ ಬಿಟ್ಟು ಬಿಡ್ತಾರೆ. ಬಿಟ್ಟಾಗ ಅವನು ಹೋಗಿ ಆ ಪಾಂಡಿತ್ಯದೊಳಗೆ ಭಾಗವಹಿಸ್ತಾನೆ. ಭಾಗವಹಿಸಿ ಎಲ್ಲ ಪಂಡಿತರಿಗಿನ್ನ ಅವನೇ ಹೆಚ್ಚಿಗೆ ಆ ಸ್ಪರ್ಧೆಯಲ್ಲಿ ವಿಜೇತನಾಗಿ ಹೊರಹೊಮ್ಮತಾನ. ಹೆಚ್ಚಿನ ರೀತಿಯೊಳಗೆ ಅವನೇ ಬುದ್ಧಿವಂತ ಅಂಥೇಳಿ ಎಲ್ಲ ಪಂಡಿತರಿಗೂ ಗೊತ್ತಾಗ್ತದೆ ಮತ್ತು ರಾಜಾಗನೂ ಗೊತ್ತಾಗ್ತದೆ. ಈ ಸ್ಪರ್ಧೆಯಲ್ಲಿ ಇವನೇ ಗೆದ್ದ ಅಂಥೇಳಿ ಆ ರಾಜಗನು ಖುಷಿ ಆಗ್ತದೆ. ಖುಷಿ ಆದಮೇಲೆ ಏನು ಮಾಡ್ತಾನೆ ರಾಜ, ಒಂದು ಔತಣಕೂಟವನ್ನು ಏರ್ಪಡಿಸ್ತಾನೆ. ಏರ್ಪಡಿಸಿದಾಗ ಎಲ್ಲರಿಗೂ ಊಟವನ್ನು ನೀಡ್ತಾರೆ. ಅವನು ಊಟ ಮಾಡ್ತಿರ್ತಾನೆ. ಊಟ ಹ್ಯಾಂಗೆ ಮಾಡ್ತಿರ್ತಾನಪ್ಪ ಅಂತಂದ್ರೆ, ಆ ಊಟವನ್ನು ತಟ್ಟೆಯಿಂದ ತೆಗೆದುಕೊಂಡು ಆ ಶರ್ಟು ಏನು ಹಾಕೊಂಬಂದಿರ್ತಾನಲ್ಲ ಸೂಟುಗಳಿಗೆಲ್ಲ ನೈವೇದ್ಯ ಮಾಡ್ದಂಗೆ ಮಾಡಿ ಅವನು ಊಟ ಮಾಡ್ತಿರ್ತಾನೆ. ಒಂದು ಸಾರಿ ತಟ್ಟೆಯಿಂದ ಅನ್ನ ತಗೋತಾನೆ, ಆ ಸೂಟಿಗೆಲ್ಲ ನೈವೇದ್ಯ ಮಾಡ್ದಂಗೆ ಮಾಡಿ ಅವನ ಶರ್ಟುಗಳು ಏನೇನು ಖರೀದಿ ಮಾಡ್ಕೊಂಡು ಬಂದಿದ್ದ ಅದಕ್ಕೆಲ್ಲ ನೈವೇದ್ಯ ಮಾಡ್ದಂಗೆ ಮಾಡಿ ಮತ್ತೆ ಊಟ ಮಾಡ್ತಿರ್ತಾನೆ. ರಾಜ ಇದೇನಪ್ಪ ವಿಚಿತ್ರವಾಗಿ ಮಾಡ್ತಾ ಇದ್ದಾನೆ ಇವ ಪಂಡಿತ ಅಂತ ತಿಳ್ಕೊಂಡು ಪಂಡಿತನಿಗೆ ಕೇಳ್ತಾನೆ ರಾಜ, ಯಾಕಪ್ಪ ಪಂಡಿತ ಹಿಂಗೆ ಮಾಡ್ತಾ ಇದ್ದೀಯಾ ಅಂತ ಕೇಳಿದಾಗ, ಇಲ್ಲ ರಾಜ, ನಿನ್ನ ಆಸ್ಥಾನದೊಳಗೆ ಪಂಡಿತರಿಗೆ ಬೆಲೆ ಇಲ್ಲ, ವೇಷಭೂಷಣಕ್ಕೆ ಬೆಲೆ ಅದ, ವೇಷಭೂಷಣಕ್ಕೆ ಬೆಲೆ ಅದ. ಹ್ಯಾಂಗ ಅಂತ ಕೇಳಿದ್ರೆ, ಮೊದಲನೇದಾಗಿ ನಾನು ಬಂದಿದ್ದೆ ಶರ್ಟ್ ಪಂಚೆ ಮೇಲೆ ಬಂದಿದ್ದೆ, ನೀನು ನನಗೆ ಬೆಲೆ ಕೊಡಲಿಲ್ಲ. ಅದೇ ನಾನು ದೊಡ್ಡ ದೊಡ್ಡ ಸೂಟುಗಳನ್ನು ಬೂಟು ಇದನ್ನೆಲ್ಲ ಹಾಕೊಂಬಂದಾಗ ನನಗೆ ಬೆಲೆ ಕೊಟ್ಟು, ಹಾಗಾಗಿ ನೀ ಯಾವತ್ತು ನೀನು ವೇಷಭೂಷಣಕ್ಕೆ ಬೆಲೆ ಕೊಡ್ತೀಯ ಹೊರತು ಪಾಂಡಿತ್ಯಕ್ಕೆ ಬೆಲೆ ಕೊಡಲ್ಲ ಅಂತ ನನಗೆ ಅನಿಸ್ಯದ, ಹಾಗಾಗಿ ನಾನು ಹಿಂಗೆ ಮಾಡ್ತೀನಿ ಅಂತಂದಾಗ ಆ ರಾಜ ಪಂಡಿತನಿಗೆ ಕ್ಷಮೆಯನ್ನು ಕೇಳ್ತಾನ. ಇಲ್ಲ ಪಂಡಿತ, ಇನ್ನು ಮೇಲೆ ನಾನು ಯಾವ ಥರನೂ ಹೀಗೆ ಮಾಡೋದಿಲ್ಲ, ಯಾವಾಗನೂ ಹಿಂಗೆ ಮಾಡೋದಿಲ್ಲ, ವೇಷಭೂಷಣಗಳಿಗೆ ಬೆಲೆ ಕೊಡೋದಿಲ್ಲ, ನಾನು ಎಲ್ಲರಿಗೂ ಒಂದೇ ಥರನಾಗಿ ನೋಡ್ತೇನೆ. ಯಾರಲ್ಲಿ ಎಂಥ ಪಾಂಡಿತ್ಯ ಇರುತ್ತೋ ಗೊತ್ತಿಲ್ಲ, ನನಗೆ ನಿನ್ನೆ ನೋಡಿದ ಮೇಲೆ ಅರಿವಾಗ್ಯದ ಅಂತ ತಿಳ್ಕೊಂಡು ಆ ರಾಜ ಅವನಿಗೆ ಕ್ಷಮೆ ಕೇಳಿ ಇನ್ನಷ್ಟು ಹೆಚ್ಚಿನ ನಾಣ್ಯಗಳನ್ನು ಬಹುಮಾನಗಳನ್ನು ಕೊಟ್ಟು ಕಳಿಸ್ತಾನೆ. ಹಾಗಾಗಿ ಆತ್ಮೀಯ ಬಾಂಧವರೇ, ಸಮಾಜದಲ್ಲಿ ಯಾರನ್ನೂ ಕೀಳಾಗಿ ನೋಡಬಾರ್ದು. ಅವರು ವೇಷಭೂಷಣಗಳನ್ನು ನೋಡಿ ಅವರನ್ನು ಅಳೀಬಾರ್ದು, ಅವ್ರು ಹಿಂಗೆ ಯಾರ ಅಂತ ನಾವು ತೀರ್ಮಾನ ಮಾಡ್ಕೋಬಾರ್ದು. ಅದಕ್ಕೆ ಕಡ್ಕೊಳ ಮಡಿವಾಳಪ್ಪನವ್ರು ಹೇಳ್ತಾರೆ, ಹೀಗೆಲ್ಲ ಕೀಳಾಗಿ ನೋಡಬಾರ್ದಲ್ಲಕ್ಕೆ ಅವ್ರು ನಮ್ಮ ಆಡು ಭಾಷೆ ಒಳಗೆ ಹೇಳ್ತಾರೆ, ಏನು ಮಂಡಲದೊಳಗೆ ಈ ಮಂದಿ ಮಾಡೋದು ಕಂಡು ಅದಕ್ಕೆ ಬಂದಾವಪ್ಪ ಇಂಥ ದಿನ, ಮಂಡ ಮೂಳರು ಕೂಡಿ ಕುಂಡಿ ಚೂಟ್ಕಾರು ಕೂಡಿ ಕುಂಡಿ ನೋಡಿ ಮಣಿ ಹಾಕುವರಣ್ಣ. ನಮ್ಮ ಜನ ಹೆಂಗಂತಂದ್ರೆ ಎಂಥವ್ರಂತ ನೋಡಿ ಅವ್ರಿಗೆ ಕರೀತಾರೆ. ಅದಕ್ಕೆ ಮುಂದೆ ಹೇಳ್ತಾರೆ ಅವ್ರು ಮಡಿವಾಳಪ್ಪನವ್ರು, ಅವರೇ ಹೇಳ್ತಾರೆ ಏನು, ಧಮ್ಮನವರು ಬಂದರೆ ಕಮ್ಮಾಗ ತುಪ್ಪ ಕಾಸಿ ನಿಮ್ಮದಂತ ನೀಡುವರಣ್ಣ, ತೆಳ್ಳನವರು ಬಂದರ ಸುಳ್ಳೆ ಹೊಳ್ಳಿ ನೋಡ್ತಾರ ಟೊಣ್ಣೆ ಸೂಳೆ ಮಕ್ಕಳು ಇವರಣ್ಣ ಅಂತ ಮಡಿವಾಳಪ್ಪನವರು ಆಡು ಭಾಷೆ ಒಳಗೆ ತಿಳಿಸಿದ್ದಾರೆ. ಸರಿಯಾದ ರೀತಿ ಒಳಗೆ ನಾವು ಅರ್ಥ ಮಾಡಿಕೊಂಡ್ರೆ ಯಾರನ್ನೂ ನಾವು ಸಮಾಜದೊಳಗೆ ಕೀಳಾಗಿ ಕಾಣಬಾರದು ಅಂತಕ್ಕಂಥದ್ದನ್ನು ಈ ಒಂದು ಒಳ್ಳೆಯ ಚಿಂತನೆದೊಳಗೆ ತಿಳಿದು ಬರ್ತದೆ. ನಾನು ಇದೊಂದು ಚಿಂತನೆಯನ್ನು ನನಗೆ ಮತಿಗೆ ನಿಲುಕಿದಷ್ಟು ಹೇಳುವಂಥ ಪ್ರಯತ್ನ ಮಾಡಿದ್ದೇನೆ. ತಪ್ಪು ಒಪ್ಪುಗಳನ್ನೆಲ್ಲ ತಮಗೆ ಅರ್ಪಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ನಮಸ್ಕಾರ.